ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಹೋಮ್ ಮೇಡ್ ಚಕ್ಲಿ ಹಿಟ್ಟು, ಅಂದರೆ ಮನೆಯಲ್ಲೇ ಮಾಡಿದಂಥ ಚಕ್ಲಿ ಹಿಟ್ಟಿಂದ ಚಕ್ಲಿ ಮಾಡಿ ತೋರಿಸ್ತೀನಿ. ನಾನು ಆಲ್ರೆಡಿ ಚಕ್ಲಿ ಹಿಟ್ಟು ಮಾಡೋದು ಹೇಗೆ ಅನ್ನೋ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬನ್ನಿ. ಮನೆಯಲ್ಲೇ ನಾವು ಹಿಟ್ಟು ರೆಡಿ ಮಾಡ್ಕೊಂಡು ಚಕ್ಲಿ ಮಾಡೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಮತ್ತು ಚಕ್ಲಿ ಹಿಟ್ಟು ನಾವು ಒಂದು 3-4 ತಿಂಗಳ ತನಕ ಇಟ್ಕೊಂಡು ಮತ್ತೆ ಮಾಡ್ಕೊಂಡು ತಿನ್ಬೋದು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಕಾಫಿ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಹೆಸರು ಬೇಳೆನ ಕುಕ್ಕರಲ್ಲಿ ತೊಳೆದು ನೀರು ಮತ್ತು ಒಂದು ಚಿಟಿಕೆ ಎಣ್ಣೆ ಹಾಕ್ಬಿಟ್ಟು ಒಂದು 5 ವಿಷಲ್ ಕೂಗಿಸ್ತೀನಿ. ಹೆಸರು ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಬೇಯಬೇಕು. ಹಂಗಾಗಿ ನೋಡಿ ಈ ಥರ ಬೆಂದಿದೆ. ಈಗ ನಾನು ಚಕ್ಲಿ ಹಿಟ್ಟು ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದರಲ್ಲಿ ಈ ಲೋಟದಲ್ಲಿ 4 ಲೋಟ ಹಿಟ್ಟು ಜರಡಿ ಇಟ್ಕೊಂಡಿದ್ದೀನಿ. ಮಿಲ್ಲಿಗೆ ಕೊಡೋದ್ರಿಂದ ಅದರಲ್ಲಿ ಮೊಳೆ ಅಥವಾ ಏನಾದರೂ ಬರ್ಬೋದು, ಹಾಗಾಗಿ ಜರಡಿ ಇಟ್ಕೋಬೇಕು. ಹುಷಾರಾಗಿ ನೋಡಿ ಜರಡಿ ಇಟ್ಕೊಳ್ಳಿ, ಹಾಗೆ ಡೈರೆಕ್ಟಾಗಿ ಮಾಡೋಕ್ಕೆ ಹೋಗಬೇಡಿ. ಈಗ ಈ ಹಿಟ್ಟಿಗೆ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೋತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು ಚಕ್ಲಿ ಹಿಟ್ಟು ರೆಡಿ ಮಾಡುವಾಗ, ಅದು ಕಲ್ಲರ್ಗೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಹಾಕ್ಕೊಂಡಿದ್ದೀನಿ. ಓಮ್ ಕಾಳು ಚೆನ್ನಾಗಿ ಜೀರ್ಣ ಆಗೋದಕ್ಕೋಸ್ಕರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಪ್ಪು ಎಳ್ಳು ಹಾಕ್ಕೊಂಡಿದ್ದೀನಿ. ನೀವು ಬಿಳಿ ಎಳ್ಳಿದ್ರೆ ಅದನ್ನೇ ಯೂಸ್ ಮಾಡ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ ನಾನು ಇದಕ್ಕೆ. ನೋಡಿ, ನಾನು ಈ ಚಕ್ಲಿ ಒಳ್ಳು ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ನೀವು ಯಾವ್ದು ಇಟ್ಕೊಂಡಿದ್ದೀರೋ ಅದು ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಒಳಗಡೆ ಒಂಚೂರು ಎಣ್ಣೆ ಅಥವಾ ತುಪ್ಪ ಸೇರಿಸಿ ಹಿಟ್ಟು ರೆಡಿ ಆದಮೇಲೆ ಕಲಸ್ಕೊಂಡು ಅದಕ್ಕೆ ಸೇರಿಸ್ಕೊಂಡು ಚಕ್ಲಿ ಹಿಟ್ಟು ಒತ್ತಬೇಕು. ಈಗ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ, ಎರಡು ಸಮ ಪ್ರಮಾಣದಲ್ಲಿ, ಅಂದರೆ ತುಪ್ಪ ಸ್ವಲ್ಪ ಇದಾಗಿರೋದ್ರಿಂದ ಎಣ್ಣೆ ಮತ್ತು ತುಪ್ಪ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಹೆಸರು ಬೇಳೆನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತೀನಿ, ಏಕೆಂದರೆ ಅದು ಹಿಟ್ಟಲ್ಲಿ ಕಲಸಿದ್ರೆ ಕಾಣಬಾರ್ದು. ತುಂಬ ನೀಟಾಗಿ ಬೆಂದಿಲ್ಲ ಅಂದರೆ ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಿಡಿ. ಈಗ ಎಣ್ಣೆ ತುಪ್ಪ ಏನು ಮಿಕ್ಸ್ ಮಾಡಿದ್ನಲ್ಲ, ಬಿಸಿ ಮಾಡಿದ್ನಲ್ಲ, ಅದು ಹೆಸರುಬೇಳೆ ಎಲ್ಲ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋತೀನಿ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ವೀಡಿಯೋಗೊಂದು ಲೈಕ್ ಕೊಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನೀಟಾಗಿ ಹಿಟ್ಟು ಕಲಸ್ಕೋತೀವಿ. ಚಪಾತಿ ಹಿಟ್ಟನ್ನ ಅದಕ್ಕೆ ನೀಟಾಗಿ ಕಲಸ್ಕೋಬೇಕು. ಇದನ್ನು ಒಂದೇ ಸಲ ನೀರು ಹಾಕ್ಕೋಬಾರ್ದು. ಈಗ ನೋಡಿ ಹಿಟ್ಟು ರೆಡಿಯಾಗಿದೆ. ನಾವು ತುಪ್ಪ ಮತ್ತು ಎಣ್ಣೆ ಎರಡು ಬಿಸಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಮುಂಚೆ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಅರ್ಧ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದು ಹಿಟ್ಟು ಚಕ್ಲಿ ಚೆನ್ನಾಗಿ ಬರಬೇಕು ಅಂದರೆ ಚೆನ್ನಾಗಿ ನಾದ್ಕೋಬೇಕು. ನಾನು ತಣ್ಣೀರಲ್ಲೇ ಕಲಿಸ್ಕೊಂಡಿದ್ದೀನಿ, ಬಿಸಿನೀರು ಹಾಕ್ಕೊಂಡಿಲ್ಲ. ತಣ್ಣೀರಲ್ಲಿ ಕಲಸಿದ್ರು ಚೆನ್ನಾಗಿ ಬರುತ್ತೆ ಚಕ್ಲಿ. ಅಂದರೆ ಹಿಟ್ಟು ನಾನು ಯಾವ ಮೆಥಡಲ್ಲಿ ಮಾಡಿದ್ದೀನಿ ಅದೇ ಮೆಥಡಲ್ಲಿ ಮಾಡಿ, ಅದು ನಾನೀಗ ಏನು ತೋರಿಸ್ತಿದ್ದೀನಿ ಅದೇ ಮೆಥಡಲ್ಲಿ ಮಾಡಿಕೊಂಡ್ರೆ ನಿಮ್ಗೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಹೆಸರುಬೇಳೆ ಹಾಕೋದು ಚಕ್ಲಿ ಸಾಫ್ಟ್ ಆಗಲಿ ಅಂತ, ಮತ್ತು ಎಣ್ಣೆ ತುಪ್ಪ ಕೂಡ. ಉದ್ದಿನಬೇಳೆ ನಾನು ಹಿಟ್ಟಿನ ಜೊತೆಗೆ ಹಾಕ್ಕೊಂಡಿರೋದ್ರಿಂದ ಚಕ್ಲಿ ಎಲ್ಲೂ ಕಟ್ಟಾಗಲ್ಲ ನಿಮಗೆ. ಇದನ್ನ ನೋಡಿ ಈಗ ಎಣ್ಣೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಈಗ ಹಿಟ್ಟು ರೆಡಿಯಾಗಿದೆ. ನಾನು ತೋರಿಸಿದ ಚಕ್ಲಿ ಒಳಗೆ ಹಾಕ್ಕೊಂಡು ಈಗ ಚಕ್ಲಿನ ಹೊತ್ಕೊಂಡಿದ್ದೀನಿ ನೋಡಿ, ಈ ಥರ ಒಂದು ಗೋಧಿ ಹಿಟ್ಟು ಕವರ್ ಮೇಲೆ ನೀಟಾಗಿ ಹೊತ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿಲಿ 1 ಲೀಟ್ರಷ್ಟು ಎಣ್ಣೆ, 1 kgಯಷ್ಟು ಎಣ್ಣೆ ಕಾಯಕ್ಕೆ ಇಟ್ಟುಕೊಂಡಿದ್ದೆ ನಾನು ಚಕ್ಲಿ ಒತ್ತೋಕೆ ಮುಂಚೆನೇ. ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ಒತ್ತಿರೋ ಚಕ್ಲಿ ಎಲ್ಲ ಸೇರಿಸ್ಕೊಂಡು ಬೇಯಿಸ್ಕೊತೀನಿ. ಸ್ವಲ್ಪ ಜಾಗ ಇರಬೇಕು, ಫುಲ್ ತುಂಬಬೇಡಿ, ಸ್ವಲ್ಪ ಜಾಗ ಇರೋಂಗೆ ಚಕ್ಲಿ ಬೇಯೋಕ್ಕೆ ಜಾಗ ಆಗೋ ಥರ ಚಕ್ಲಿ ಹಾಕಿ ಅದನ್ನು ನೀಟಾಗಿ ಬೇಯಿಸ್ಕೋಬೇಕು. ನಾವು ಎಣ್ಣೆಲಿ ಬೇಯಿಸೋ ಯಾವುದೇ ಪದಾರ್ಥ ಆಗಲಿ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಎಣ್ಣೆ ಸೌಂಡ್ ಮಾಡೋದು ಕಡಿಮೆ ಆಗುತ್ತೆ. ಆವಾಗ ನಮಗೆ ಎಣ್ಣೆಲಿ ಬೇಯೋ ಪದಾರ್ಥ ಬೆಂದಿದೆ ಅನ್ನೋದು ಗೊತ್ತಾಗುತ್ತೆ. ಈಗ ನೋಡಿ, ಚಕ್ಲಿ ಏನೆಲ್ಲ ಒತ್ತಿದ್ದೆ ನಾನು, ಅದನ್ನು ಎಣ್ಣೆಲಿ ಹಾಕಿ ನೀಟಾಗಿ ಕರಿತಿದ್ದೀನಿ. ನೀವು ಇನ್ನೂ ನಿಮ್ಮ ಸಲಹೆ ಸೂಚನೆಗಳು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ನೀವು ಒಂದು ಸಲ ಈ ಥರ ಹಿಟ್ಟು ಮನೆಯಲ್ಲೇ ಮಾಡಿಕೊಂಡು ಚಕ್ಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಚಕ್ಲಿ ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. Thank you for watching friends.